ನೋಡಿ, ನನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ್ರು ಚಿಂತೆ ಇಲ್ಲ, ನೀವೆಲ್ಲ ಬೆಂಗಳೂರು ನಗರಕ್ಕೆ ನುಗ್ಗುರಿ. ನಾನು ನ್ಯಾಯಬದ್ಧವಾಗಿ ಕಾನೂನನ್ನ ಕೈಗೆತ್ಕೋಬಾರ್ದು, ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಯಾವ ಕನ್ನಡದ ನಾಡು ನುಡಿ ಬಗ್ಗೆ ಅಪಾರವಾದ ಕಳಕಳಿ ಇರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಹೇಳ್ತಿದ್ನೋ, ಆ ಸಿದ್ದರಾಮಯ್ಯನವರ ಸರ್ಕಾರ ಪೊಲೀಸ್ನ ಮುಂದಿಟ್ಕೊಂಡು ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಕೆಲಸವನ್ನ ಮಾಡಿದೆ. ಅದಕ್ಕೋಸ್ಕರ ಕರೆ ಕೊಡ್ತೀನಿ, ದಂಗೆ ಹೇಳಿ ಕನ್ನಡಿಗರು ಅಲ್ಲಲ್ಲೇ ಅಲ್ಲಲ್ಲೇ ದಂಗೆ ಹೇಳಬೇಕು. ಎಷ್ಟು ಜನನ ಬಂಧಿಸ್ತಾರೆ, ಎಷ್ಟು ಜನನ ಅರೆಸ್ಟ್ ಮಾಡ್ತಾರೆ ನೋಡೋಣ. ಹೇಳಿ ದಂಗೆ, ಎದ್ದೇಳಿ ದಂಗೆ ಅಂತ ಹೇಳಿ ನಾನು ಕರೆ ಕೊಡ್ತಾ ಇದ್ದೀನಿ. ಇವತ್ತು ಒಂದ್ ದಿವಸ ನಮ್ಮನ್ನ ಅರೆಸ್ಟ್ ಮಾಡಿಡ್ಬೋದು, ನಮ್ಮನ್ನ ಜೈಲಿಗೆ ಕಳಿಸ್ಬೋದು, ಆದ್ರೆ ನನ್ನ ಹೋರಾಟದ ಕಿಚ್ಚನ್ನ ಯಾರು ಕಡಿಮೆ ಮಾಡಕ್ಕಾಗಲ್ಲ, ನನ್ನ ರಕ್ತವನ್ನ ತಣ್ಣ ಮಾಡಕ್ಕಾಗಲ್ಲ. ಸಿದ್ದರಾಮಯ್ಯನವರೇ, ನಿಮ್ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡುದು, ನೀವು ನಮಗೆ ಈ ಪ್ರತಿಫಲ ಕೊಡ್ತಾ ಇದ್ದೀರಿ. ಇದರ ಪ್ರತಿಫಲ ಲೋಕಸಭಾ ಚುನಾವಣೆಯಲ್ಲಿ ನಾವು ನಿಮಗೆ ಕೊಡ್ತೀವಿ. ಕರವೇಯ ಎಪ್ಪತ್ತು ಲಕ್ಷ ಕಾರ್ಯಕರ್ತರೇನಿದ್ದಾರೆ, ಆ ಕುಟುಂಬ ನಿಮಗೆ ಉತ್ತರವನ್ನ ಲೋಕಸಭೆಯಲ್ಲಿ ಕೊಡುತ್ತೆ. ಹತ್ತಿಕ್ತೀರಾ ಪೊಲೀಸ್ನವರು ಬಿಟ್ಟು, ನಿಮ್ ಪೊಲೀಸ್ ವ್ಯವಸ್ಥೆ ಬಿಟ್ಟು ಹತ್ತಿಕ್ತೀರಾ? ಹಂಗಾರೆ ನಿಮಗೆ ಕನ್ನಡದ ನಾಮಫಲಕ ಬೇಡವಾ? ಕನ್ನಡದ ವ್ಯವಸ್ಥೆ ಬೇಡವಾ? ಬರೀ ನಿಮ್ಮ ಬೂಟಾಟಿಕೆನ ಕನ್ನಡದ ಅಭಿಮಾನ ಪ್ರೇಮ ಇದನ್ನು ಸಹಿಸಲ್ಲ. ನಾನು ನನ್ನ ಕಾರ್ಯಕರ್ತ ಕರೆ ಕೊಡ್ತೀನಿ, ನನ್ ಜೈಲ್ ಕಳ್ಸಿರೋ ಚಿಂತೆ ಇಲ್ಲ, ಹೋಗ್ರಿ ನೀವು ನಗರಕ್ಕೆ ನುಗ್ಗ್ರಿ, ಎಲ್ಲಿ ಕನ್ನಡದ ನಾಮಫಲಕ ಇಲ್ಲ ಕಿತ್ ಎಸಿರಿ ಅಂತ ಹೇಳಿ ಕರೆ ಕೊಡ್ತೀನಿ.